So hey fam, ಎಲ್ರಿಗೂ Jatayu vlogs Kannada YouTube ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಹೋಸ್ಟ್ ಗಣೇಶ್ ಕೃಷ್ಣ. ಸೊ ನಾನು ಹೇಳ್ದಾಗೇನೆ ಚಿಕ್ಕ ಹೋಟ್ಲಲ್ಲಿ ತುಂಬಾ ಟೇಸ್ಟಿಯಾಗಿ ಒಳ್ಳೆ ಫುಡ್ ಸಿಕ್ತು. ಹೊಟ್ಟೆ ತುಂಬಾ ಊಟ ಮಾಡಿದೀವಿ. ನಾನು ರವಿ ಅಂತೂ ಫುಲ್ ಫುಲ್ ಆಗ್ಬಿಟ್ಟಿದೀವಿ. ಸೊ ನಮ್ಮ ಬೆಂಗಳೂರು ಟು ವಿರಾಜ್ಪೇಟೆಯ ಪಾರ್ಟ್ 2 ಮೋಟೋ ವ್ಲಾಗ್ನ ಇಲ್ಲಿಂದನೇ ಶುರು ಮಾಡೋಣ ಬನ್ನಿ.
ಸೊ ಫ್ಯಾಮ್, ನಿಮ್ಗೆ ಒಂದು ವಿಷಯ ಹೇಳ್ಬೇಕು. ಏನಂದ್ರೆ, ಆವಾಗ್ಲಿಂದ ನಾನು ಬರ್ತಾನೆ ಇದ್ದೀನಿ. ಹಿಂದೆಗಡೆ ನನ್ ಗಾಡಿ ಹಿಂದೆಗಡೆ ಒಂದ್ ಗಾಡಿದಲ್ಲಿ ಕೇರಳ ವೆಹಿಕಲ್ ಫಾಲೋ ಆಗ್ತಾ ಇದಾರೆ. ಏನಂದ್ರೆ ಈ ಇವ್ರಿಗೆಲ್ಲಾನು ಒಂದು ಅವ್ರ ಹೈ ಎಂಡ್ ಗಾಡಿ ಜೊತೆ ನಾವು ರೇಸಿಂಗ್ ಹೋಗ್ಬೇಕು ಅನ್ನೋದೊಂದು ಹುಚ್ಚು. ಸೊ ಅಂತ ಟೈಮಲ್ಲಿ ಈ ಬೈಕಿಂಗ್ ಕಮ್ಯುನಿಟಿ ಅವರಾದ್ರೂ ಆಗ್ಲಿ ಇಲ್ಲ ಬೈಕಿಂಗ್ ಅವರಾದ್ರೂ ಆಗ್ಲಿ ಏನ್ ಮಾಡ್ತಾರೆ ಅಂದ್ರೆ, ಈ ಚಪ್ಪಲಿಗಳು ಪಾಸ್ ಆಗ್ಲಿ ಅಂತ ಬಿಟ್ಬಿಡ್ತಾರೆ, ಅವ್ರ ಹಿಂದೆಗಡೆ ಹೋಗಲ್ಲ. ಆವಾಗ್ಲಿಂದ ನೋಡ್ತಾ ಇದೀನಿ, ಅವನೇ ಆ ಇಬ್ರು ಹೋಗ್ತಾ ಇದ್ರಲ್ಲ, red colour and white colour jacket ಹಾಕಿ ಹಿಂಗ್ ಪಾಸ್ ಆದ್ರಲ್ಲ, ಸೊ ಆವಾಗ್ಲಿಂದ ನೋಡ್ತಾ ಇದೀನಿ ನನ್ನ ಹಿಂದೆಗಡೆ ಬರೋದು, ಹಿಂದೆಗಡೆಯಿಂದ ಹಂಗೆ ಫಾಸ್ಟ್ ಆಗಿ ಮುಂದೆ ಬಂದ್ಬಿಟ್ಟು ನನ್ನನ್ನು ಮುಂದೆ ಹೋಗಕ್ ಬರಲ್ಲ, ನನ್ನ ಮುಂದೆ ಹೋಗಕ್ ಬಿಡಲ್ಲ, ಬಿಡ್ದೇನೆ ಹಂಗೆ ಅವರು ಏನಾದ್ರು ರೋಡ್ ನ ಕಟ್ ಆಫ್ ಮಾಡ್ಕೊಂಡು ಹೋಗೋದು ನನ್ಗೆ, ನನ್ನ ಆಪೋಸಿಟ್ ಅಲ್ಲಿ ನನ್ನ ಮುಂದೆ ಪಾಸ್ ಆಗಕ್ ಬಿಡದೆ ಇರೋ ತರ. ಸೊ ನಾನು ಎಲ್ರಿಗೂ ಏನ್ ಹೇಳ್ತೀನಿ ಅಂದ್ರೆ, ನೀವು ಇಂಥ ಚಪ್ಪಲಿಗಳನ್ನ ರೋಡಲ್ಲಿ ಎನ್ಕೌಂಟರ್ ಮಾಡಿರ್ತೀರಾ. ಸೊ ಇಂಥವ್ರಿಂದ ನಾನು ಹೇಳೋದು ಒಂದೇ ನಿಮ್ಗೆ ಸಜೆಷನ್, ಇಂಥವ್ರನ್ನ ನೋಡಿದ್ರೆ ನೀವು ಅವ್ರಿಗೆ ಹೆಂಗ್ ಬೇಕೋ ಹೋಗ್ಲಿ ಅಂತ ಬಿಟ್ಬಿಡಿ. ನಾವ್ ಯಾವಾಗ ಇನ್ನೂ ಸ್ಪೀಡ್ ಆಗಿ ನಾವ್ ಹೋಗೋಣ ಅಂತ ಹೋಗ್ತೀರಿ, ಅವ್ರಿಗೆ ಹುಚ್ಚು ಇನ್ನ ಜಾಸ್ತಿ ಆಗುತ್ತೆ. ಈ ಆನೆಗೆ ಮದ ಜಾಸ್ತಿ ಆಗುತ್ತೆ ಅಂತಾರಲ್ಲ, ಅದೇ ತರ. ಸೊ ಅವ್ರ ಪಾಡ್ಗೆ ಅವ್ರು ಹೋಗ್ಲಿ ಅಂತ ನಾವ್ ಬಿಟ್ಬಿಟ್ರೆ ಅವ್ರದ್ದು ಅಹಂಕಾರ ಅಲ್ಲೇ ಕಡಿಮೆ ಆಗುತ್ತೆ, ಆಯ್ತಾ? ಇಲ್ಲ ಏ ನೀನೇ ಗೆದ್ದೆ ಹೋಗಪ್ಪ ಅಂದ್ಬಿಡಿ. ಯಾಕಂದ್ರೆ ನಮ್ಮ ಗಾಡಿ ಕೇಪಬಿಲಿಟೀಸ್ ನಮಗೆ ಗೊತ್ತಿರುತ್ತೆ ಹೈ ಎಂಡ್ ವೆಹಿಕಲ್ಸ್ಗೆ. ಅವ್ರನ್ನ ಬೀಟು ಮಾಡ್ಬೋದು ಇನ್ನ ಮುಂದೆ, ಬಟ್ ಏನಕ್ ಬೇಕು?
ಸೊ ಫ್ಯಾಮ್, ಆಲ್ಮೋಸ್ಟ್ ನಾವೇನು ರೀಚ್ ಆಗಿದ್ದೀವಿ. ಇನ್ನು ನೀವು ನೋಡ್ತಾ ನಿಮ್ಗೆ ಕಾಣಿಸುತ್ತೋ ಇಲ್ಲೋ ನಂಗೆ ಗೊತ್ತಿಲ್ಲ. 51 kilometers and 1 hour 2 minutes ತೋರಿಸ್ತಾ ಇದೆ. ಬಟ್ ಆಲ್ಮೋಸ್ಟ್ ಇನ್ನೇನ್ ರೀಚ್ ಆಗಿದ್ದೀವಿ ಅಂತ ಅನ್ಸೋ ಫೀಲ್ ಬರ್ತಾ ಇದೆ. ಯಾಕಂದ್ರೆ ರೋಡಲ್ಲೆಲ್ಲ ಈಗಲೇ ಆಲ್ರೆಡಿ ಮಂಜು ಸ್ಟಾರ್ಟ್ ಆಗ್ಬಿಟ್ಟಿದೆ. ಸೊ ಇದನ್ನ ನಾನು ನೋಡ್ತಾ ಇದ್ರೆ ನನ್ಗೆ ಒಂದು ನೆನ್ ಬರುತ್ತೆ, ಏನಂದ್ರೆ ಇದು coorg ನ ಸ್ಕಾಟ್ಲ್ಯಾಂಡ್ ಆಫ್ ಇಂಡಿಯಾ ಅಂತ ಸುಮ್ ಸುಮ್ನೆ ಹೇಳಿಲ್ಲ ಅಂತ. ನಿಮ್ಗೆ ಕಾಣಿಸ್ತಾ ಇರಲ್ಲ ಆಕ್ಚುಲಿ ರೋಡ್, ನನ್ಗೆ ಸ್ವಲ್ಪ ಕ್ಲಿಯರ್ ಆಗಿ ಕಾಣಿಸ್ತಿದೆ. ಸ್ಟ್ರೇಟ್ ಆಗಿದೆ ಗುರು, ಏನ್ ಸಖತ್ತಾಗಿದೆ ಗೊತ್ತಾ ಮಾತ್ರ. I mean road ಹಳೇದಾಗಿದೆ, ಬಟ್ ಆದ್ರೂ ತುಂಬಾ ಸ್ಮೂತ್ ಆಗಿದೆ ರೋಡು. ಅಂಡ್ ವ್ಯೂ ಮಾತ್ರ ಆಲ್ರೆಡಿ ನನ್ಗೆ ಸ್ಮಾಗ್ ಕಾಣಿಸ್ತಾ ಇದೆ ಗುರು. ಆಲ್ರೆಡಿ ಎಷ್ಟು ಮಂಜು ಕಾಣಿಸ್ತಾ ಇದೆ ಅಂದ್ರೆ ನನ್ಗೆ ಆಕ್ಚುಲಿ ಇಷ್ಟು ದೂರ ನಾನು ಯಾವತ್ತೂ ಗಾಡಿದಲ್ಲಿ ಬಂದೇ ಇರ್ಲಿಲ್ಲ ಒಬ್ನೇ. I mean ನನ್ ಜೊತೆ ಇವತ್ತು ರವಿ ಇದ್ದಾನೆ, ಬಟ್ ಆದ್ರೂ ನಾನು ಓನ್ ಆಗಿ ಇಷ್ಟು ದೂರ ಗಾಡಿ ಓಡಿಸ್ಕೊಂಡು ಯಾವತ್ತೂ ಬರ್ಲಿಲ್ಲ. ಇವತ್ ಬಂದೆ ಅಂಡ್ ನನ್ಗೆ ಈಗ ಇನ್ನೂ ಜಾಸ್ತಿ ಇಷ್ಟ ಆಗ್ತಿದೆ ಈ ರೋಡ್ ಅಂತೂ. ಎಲ್ಲೋ ಒಂದೊಂದ್ ಮನೆ, ಆಲ್ಮೋಸ್ಟ್ ಫಾರೆಸ್ಟ್ ಇದೆಲ್ಲಾನು, ಲೈಕ್ ರೋಡ್ ಇದ್ರೆ ಕೂಡ. ಸೊ ಚಾನ್ಸಸ್ ಅಂತೂ ಇದೆ ಯಾವ್ದಾದ್ರು ಒಂದು ವೈಲ್ಡ್ ಅನಿಮಲ್ ಬರೋದಕ್ಕೆ ಸಾಧ್ಯ ಇದೆ. ಇಲ್ಲ ಯಾರೋ ನಿಲ್ಸ್ಬಿಟ್ಟು ಫೋಟೋಗಳು ಹಿಡಿಸ್ಕೊಂಬೋದಾ? ಇಲ್ಲಿ ಅಲ್ಲಿ ನಿಂತ್ಕೊಂಡು ಫೋಟೋಗಳು ಹಿಡಿಸ್ಕೊಂಬೋದಾ? ಅಲ್ಲಿ ಯಾವನ ನಿಂತ್ಕೊಂಡು ಹಿಡಿತಾ ಇದ್ದಾನೆ ನೋಡಿ.
ಆಕ್ಚುಲಿ ಫ್ಯಾಮ್, ರೋಡು ತುಂಬಾ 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 ಚೆನ್ನಾಗಿದೆ, ತುಂಬಾ ಸ್ಮೂತ್ ಆಗಿದೆ, ಹೊಸ ರೋಡು. ಅಂಡ್ ಇಲ್ಲಿ ಆಕ್ಚುಲಿ ಇಂಥ ರೋಡ್ಗಳಲ್ಲೆಲ್ಲ ನಿಂತ್ಕೊಂಡು ಫೋಟೋಗಳು ಹಿಡ್ಕೊಳಕ್ ಹೋಗ್ಬೇಡಿ, ಏನು ಮಾಡ್ಬೇಡಿ ಈ ತರ. ಲೈಕ್ ನಿಮ್ಗೂ ತೊಂದ್ರೆನೆ, ಆ ವೈಲ್ಡ್ ಅನಿಮಲ್ಸ್ಗೂ ತೊಂದ್ರೆನೆ ಪಾಪ. ಓ, ಆಲ್ರೆಡಿ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ ನೋಡಿ, ಕೊಡಗು ಜಿಲ್ಲೆಗೆ ಸ್ವಾಗತ, welcome to coorg. ಕಾಣಿಸ್ತಾ ಇದೆ ಅಂತ ಅನ್ಕೊಂಡಿದೀನಿ ಎಲ್ರಿಗೂ. ಗುರು ಏನ್ ಗೊತ್ತಾ, ನಾನು ಆನ್ಲೈನ್ ಅಲ್ಲಿ ಹೋಟೆಲ್ ರೂಮ್ಸ್ ನ ನೋಡಿದೆ ಇಲ್ಲೆಲ್ಲ ಎಷ್ಟು ಅಂದ್ಬಿಟ್ಟು. ಸೊ ಗುರು ಸ್ಟಾರ್ಟಿಂಗ್ 5,000, 5,000ದ ಮೇಲೆ ಇದೆ ಗುರು ಒಂದು ಒಳ್ಳೆ ಹೋಟೆಲ್. ಈ ಲಾಡ್ಜ್ ಅಲ್ಲೆಲ್ಲ ರೂಮ್ಸ್ ಇರುತ್ತಲ್ಲ, ಸೊ ಅಷ್ಟೊಂದು ಕ್ಲೀನ್ ಇರಲ್ಲ ಅದು. ಸೊ ಅದರಿಂದ ನನ್ಗೆ ಅದು ಇಷ್ಟ ಇಲ್ಲ. ಬಟ್ ಅದೇನೆ 2,000, 2,500ಕ್ ಮೇಲೆ ಇದೆ. ಎಲ್ಲಿ ನೋಡಿದ್ರಾ? ಕಾಫಿ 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 ಎಲ್ಲ ಕಾಫಿನೇ ಸ್ಟಾರ್ಟ್. ನೋಡಿ, ಬರ್ರಿ ಕಾಫಿ ಎಸ್ಟೇಟ್ ಗುರು, ಏನ್ ಸಖತ್ತಾಗಿದೆ. ರೋಡ್ ಸೈಡ್ ಅಲ್ಲಿ ಕಾಫಿ ಎಸ್ಟೇಟ್ ಇಟ್ಟವ್ರೆ, ಬೇಜಾನ್ ಇರೋರೆ. <laughs> ಕೂಡೆ ಕೂಳೆ.
ಸೊ ಫ್ಯಾಮ್, ಹೋಟೆಲ್ ರೂಮಿಗೆ ಬಂದಿತ್ತಾಯ್ತು. ಆ ವಿಡಿಯೋನ ಮತ್ತೆ ಮಾಡ್ಬಿಟ್ಟು ಹಾಕ್ತೀನಿ ನಿಮ್ಗೆ ಹೇಗಿತ್ತು ಅಂತ. ಸೊ ಬಂದ್ಬಿಟ್ಟು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡ್ವಿ, ತುಂಬಾ ಟಯರ್ಡ್ ಆಗಿದೀವಿ. ಅಂಡ್ ಬರ್ತಾನೆ ರವಿ ಒಂದು ಅವಾಂತರ ಮಾಡಿಟ್ಟ, ಬಿ ರೋಲ್ ರವಿ ಒಂದು ಅವಾಂತರ ಮಾಡಿಟ್ಟ. ಏನು ಅಂತಂದ್ರೆ, ಇಲ್ಲಿ ನಾನು ಬೆಳಗ್ಗೆ ಕ್ಯಾಮ್ರಾನ ಇಲ್ಲೇ ಹಾಕೊಂಡ್ ಬಂದಿದ್ದಿತ್ತು. ಸೊ ಮೌಂಟ್ ಮಾಡ್ಬಿಟ್ಟು ಗೋಪುರನ, ಲೈಕ್ ನಿಮ್ಗೆ ಹೇಳಿದ್ನಲ್ಲ. ಸೊ ಇವನು ನಾನು ಇಲ್ಲಿ ತೆಗಿಯಕ್ ಆಗ್ತಾ ಇರ್ಲಿಲ್ಲ, ಅದು ಸ್ಕ್ರೂ ಕೊಟ್ಟಿರ್ತಾರೆ, ಸ್ಕ್ರೂನ ತೆಗಿಯಕ್ ಆಗ್ತಾ ಇರ್ಲಿಲ್ಲ. ಇವನು ಸುಮ್ನೆ ಡೈರೆಕ್ಟ್ ಆಗಿ ಹಿಂಗ್ ಹಾಕಿ ಹಿಂಗ್ ಎಳ್ದ, ಅದು ಈ ಜಾಗ ಬಂದ್ಬಿಟ್ಟು ಕಟ್ಟಾಗ್ಬಿಡ್ತು. ಈಗ ತಾನೇ
ನಾನು ಫೆವಿಕ್ವಿಕ್ ಇಲ್ಲಿ virajpetದಲ್ಲಿ ಫೆವಿಕ್ವಿಕ್ ತರಿಸಿ ಹಾಕ್ದೆ. ಆಕ್ಚುಲಿ ಡ್ರೈ ಆಗಿದೆ, ಇನ್ ಸ್ವಲ್ಪ ಫೆವಿಕ್ವಿಕ್ ಹಾಕಿ ಇಲ್ಲಿ ನೋಡಿ ಅಡ್ಗೆ ಸೋಡಾ ತರಿಸಿದೀನಿ. ನಾನು ರವಿನೇ ಹೋಗಿದ್ವಿ, ಆದ್ರೆ ಅವನೇ ಹೋಗಿ ತಂದ. ಸೊ ಇವಾಗ ಇದನ್ನ ಹಾಕೋಣ ಅಂತಿದೀವಿ. ಸೊ ಅವನ್ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಆಕ್ಚುಲಿ ನನ್ಗೆ ಇಲ್ಲಿರೋ ಜನಗಳು ಸ್ವಲ್ಪ ಹಾರ್ಶ್ ಅನ್ಸ್ತು. ಅವನ್ಗೆ ಒಂದು ಶೂ ಅಲ್ಲಿ ಬಂದಿದ್ದ, ಅವನ್ಗೆ ಕಂಫರ್ಟಬಲ್ ಇರ್ಲಿಲ್ಲ. ಸೊ ಇಲ್ಲಿ ಒಂದು ಸ್ಲಿಪ್ಪರ್ ತಗೊಳಕ್ಕೆ ಅಂತ ಒಂದ್ ಎರಡು ಅಂಗಡಿ ಹೋದ್ವಿ. ಲೋಕಲ್ಸ್ ಆಕ್ಚುಲಿ ತುಂಬಾ ಹಂಬಲ್ ಆಗಿದ್ದಾರೆ. ಒಂದ್ ಅಂಗಡಿಗೆ ಹೋದ್ವಿ ಫಸ್ಟ್, ಅವ್ರ ಹತ್ರ ಸೈಜ್ ಇರ್ಲಿಲ್ಲ, ಬಟ್ ಸ್ಟಿಲ್ ಅವ್ರು ತುಂಬಾ ಚೆನ್ನಾಗಿ ಮಾತಾಡ್ಬಿಟ್ಟು ಕಳ್ಸಿದ್ರು. ಬಟ್ ಇನ್ನೊಂದ್ ಅಂಗಡಿಗೆ ಹೋದ್ವಿ, ಅವರು ಲೋಕಲ್ ಅಲ್ಲ ಅಂತ ಅನ್ಸುತ್ತೆ, ಲೈಕ್ ಮಲಯಾಳಿಸೋ ಏನೋ, ಬಟ್ ಅವರು ಸ್ವಲ್ಪ ಹಾರ್ಶ್ ಆಗಿದ್ರು ಆ ಶಾಪ್ ಅವರು. ಅದು ಯಾವ ತರ ಅಂದ್ರೆ ಬೇಕಾದ್ರೆ ತಗೋ, ಇಲ್ಲಾಂದ್ರೆ ಬಿಟ್ಟೋಗು, ಈ ತರ ಅವರು. ಇದಾಗಿತ್ತೆ. ಮತ್ತೆ ನಾವು ಊಟ ತಿನ್ಬೇಕಾಗಿತ್ತು. ಸೊ ಅದಕ್ಕೆ ಅಂತ ಹೋದ್ವಿ ಇನ್ನೊಂದ್ ಹತ್ರ. ಸೊ ಅಲ್ಲಿ ಹೋದ್ರೆ ಅವರು ಅಲ್ಲೂ ಮಲಯಾಳೀಸೆ. ಸೊ ಅವ್ರದ್ದು ನನ್ಗೆ ರೆಸ್ಪಾನ್ಸ್ ಅಷ್ಟೊಂದ್ ಇಷ್ಟ ಆಗ್ಲಿಲ್ಲ. ನಮ್ಮ ಈ ಲೋಕಲ್ ಅಷ್ಟು ಕೂಲ್ ಇಲ್ಲ ಅವರು. ಸೊ ಏನಂದ್ರೆ ಬಂದ್ರೆ ಬರ್ಬೋದು, ಇಲ್ಲ ಹೋದ್ರೆ ಹೋಗ್ಬೋದು, ಈ ತರ ಲೈಕ್ ಸರ್ವಿಸ್ ಎಲ್ಲ ಅಷ್ಟೊಂದಿಲ್ಲ. ಅಂಡ್ ಇಲ್ಲಿ ತುಂಬಾ ಶೆಕೆ ಆಗ್ತಾ ಇದೆ ಈಗ. ಲೈಕ್ ನಮ್ bengaluru ಲ್ಲಿ ಚಳಿಗೆ ಇರಾಕ್ ಆಗ್ತಾ ಇಲ್ಲ ಗುರು, ಇಲ್ಲಿ ನೋಡಿದ್ರೆ ಶೆಕೆನೂ ಆಗ್ತಾ ಇದೆ. ಅಂಡ್ ಇಲ್ಲಿ ಆಕ್ಚುಲಿ ಚಳಿಗ್ ಫೇಮಸ್ ಇದು, ನೋಡಿದ್ರೆ ನಮ್ಗೆ ಶೆಕೆ ಆಗ್ತಾ ಇದೆ. ಅಂಡ್ ಸೊ ಇವಾಗ ಇದನ್ನ ರೆಡಿ ಮಾಡೋಣ ಅಂತ ನಾನು ನೋಡ್ತಾ ಇದ್ದೀನಿ. ಯೂಸ್ ಇಲ್ಲ ಇನ್ನ. ಸೊ ಕ್ಯಾರಿ ಮಾಡ್ತೀವಿ ಇನ್ಮೇಲೆ ಏನಾದ್ರು ಇದೇ ತರ ಕೆಲ್ಸಗಳಲ್ಲಿ ಬೇಕಾಯ್ತು ಅಂದ್ರೆ. ಸೊ ಅದನ್ನ ಬಿಟ್ಟು ಇಲ್ಲಿ ಜನಗಳು ಈಗ ಲೋಕಲ್ಸ್ ನ ಅಷ್ಟ್ ಜನ ನಾನು ಮೀಟ್ ಮಾಡ್ಲಿಲ್ಲ. ಲೈಕ್ ಇಲ್ಲಿ ಲೈಕ್ ಈ ಹೋಟೆಲ್ ನನ್ಗೆ ನನ್ನ ಫ್ರೆಂಡ್ ಅವರೇ ಬುಕ್ ಮಾಡ್ಕೊಟ್ಟಿತ್ತು. ಸೊ ಇದು ಆಕ್ಚುಲಿ this is, ಇದು ಹೋಟೆಲ್ ಅಲ್ಲ, ಇದು ಲಾಡ್ಜ್ ಅಂತ. ಇದು ಯಾವ್ದದು ಕಾವೇರಿ ಇನ್ ಲಾಡ್ಜ್ ಅಂತ ಇದು. ಸೊ ಪರ್ ಡೇ 1000 ರೂಪಾಯಿ ಅಂತೆ. ಸೊ ಪ್ರೈಸ್ ಓಕೆನೆ, ಲೈಕ್ ಕಡಿಮೆನೆ ಅನ್ಸ್ತು ನನ್ಗೆ. ಆನ್ಲೈನ್ ಅಲ್ಲಿ ನೋಡುವಾಗ ನಾನು ಇನ್ನೂ ಒಳ್ಳೆ ಒಳ್ಳೆ ಹೋಟೆಲ್ ನೋಡಿದೆ, ಬಟ್ 5000 ಆ ತರ ಮೇಲೆ ಇತ್ತು ಅದು. ಸೊ ಅದಕ್ಕಿಂತ ಇದು ಬೆಟರ್ ಅನ್ಸ್ತಾ ಇದೆ ನನ್ಗೆ.
ಸೊ ಬನ್ನಿ ಬನ್ನಿ ಸರ್, welcome. So fam ನೋಡಿ, ನಾವು ಆಲ್ರೆಡಿ ಚೆಕ್ ಇನ್ ಆಗ್ಬಿಟ್ಟಿದೀವಿ, ನಿಮ್ಗೆ ಅದನ್ನ ತೋರ್ಸಕ್ ಆಗಿರ್ಲಿಲ್ಲ. ಸೊ ಏನಂದ್ರೆ ನೋಡಿ, ಇಲ್ಲಿ ನಮ್ ಹೆಲ್ಮೆಟ್ ಇಲ್ಲಿ ಹಾಕಿದೀವಿ, ಒಂದು ಗ್ಲೌಸ್ ಇಲ್ಲಿದೆ, ನಮ್ಮ ಇದು ಗೋಪ್ರೋಗೆ ಅಂತಾನೆ ಇಟ್ಟಿರೋದಾಗಿದ್ದು. ಸೊ ಇದನ್ನ ಬಿಟ್ಟು ಇಲ್ಲಿ ವಾರ್ಡ್ರೋಬ್ ನೋಡೋಣ, ಬನ್ನಿ ಬನ್ನಿ. ಸೊ ವಾರ್ಡ್ರೋಬ್ ಅಲ್ಲಿ ನನ್ನ ರೈಡಿಂಗ್ ಜಾಕೆಟ್ ನ ಇಟ್ಟಿದ್ದೀನಿ. ಇದು ರೈನಾಕ್ಸ್ ಅಲ್ಲಿ ತಗೊಂಡಿದ್ದು, ರೈನಾಕ್ಸ್ ಬ್ರ್ಯಾಂಡ್. ಅದ್ ಬಿಟ್ಟು ನಮ್ಮ ಟೂರಿಸ್ಟ್ ಬ್ಯಾಗ್ ಇಲ್ಲಿದೆ. ಸೊ ಇಲ್ಲೊಂದು ಟಿವಿ ಕೊಟ್ಟಿದ್ದಾರೆ ನಮ್ಗೆ. ಸೊ ಇದು ಟಿವಿ ಕಡಿಮೆ, ಒಂದು ಮಾನಿಟರ್ ಜಾಸ್ತಿ ಆಗಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಸಣ್ಣದಾಗಿದೆ, ಮಾನಿಟರ್ ತರ ಇದೆ ಇದು, ಒಂದು ಡೆಸ್ಕ್ಟಾಪ್ ಮಾನಿಟರ್ ತರ. ಇಲ್ಲೇ ಒಂದು ಟೇಬಲ್ ಕೊಟ್ಟಿದ್ರು, ಅದ್ರ ಮೇಲೆ ಹೆಲ್ಮೆಟ್ ಒಂದು ಇಟ್ಟಿದೀವಿ, ಟವಲ್ಸ್ ಎಲ್ಲ ಇಲ್ಲೇ ಇದೆ. ರೂಮ್ ಎಲ್ಲ ಗಲೀಜಾಗಿ ಇಟ್ಕೊಂಡಿದೀವಿ ಗುರು. ನಾವು ಹುಡುಗರು ಗೊತ್ತಲ್ಲ, ಟ್ರೇಡ್ ಮಾರ್ಕ್ ಹುಡುಗರ್ದು ಕ್ಲೀನ್ ಆಗಿ ಇಟ್ಕೊಳ್ಳೋದು. ಮತ್ತೆ ಇಲ್ಲಿ ಎರಡು ಚೇರ್ ಕೊಟ್ಟಿದ್ದಾರೆ. ರವಿಗೆ ಹೋಗ್ಬಿಟ್ಟು ಒಂದು ಶಾಪಿಂಗ್ ಮಾಡ್ಕೊಂಡ್ ಬಂದ್ರಿ. ಆಮೇಲೆ ಇಲ್ಲಿ ನಾನು ನಿಮ್ಮ ಹೋಸ್ಟ್ ಗಣೇಶ್ ಕೃಷ್ಣ. ಸೊ ಇಲ್ಲೊಂದು ವಿಂಡೋಗೆ ಒಂದು ಗ್ಲಾಸ್ ಇಲ್ಲ ಗುರು, ಪರವಾಗಿಲ್ಲ. ವಾಶ್ರೂಮ್ ಎಲ್ಲ ಕ್ಲೀನ್ ಆಗಿದೆ. ಸೊ ಆ ವಾಶ್ರೂಮ್ ಎಲ್ಲ ನಾನು ನಿಮ್ಗೆಲ್ಲ ತೋರ್ಸಕ್ಕೆಲ್ಲ ಹೋಗಲ್ಲ, ಯಾರ್ ತಾನೇ ವಾಶ್ರೂಮ್ ನೋಡಿರಲ್ಲ, ಒಬ್ಬೊಬ್ರು ಅದನ್ನು ತೋರಿಸ್ತಾರೆ ಗುರು. ಬಿ ರೋಲ್ ರವಿ ನೋಡಿ ಯಾವ ತರ ಟಯರ್ಡ್ ಆಗ್ಬಿಟ್ಟು ಮಲ್ಕೊಂಡಿದ್ದಾರೆ ರವಿ. ಸೊ ಇದು ಟ್ವಿನ್ ಬೆಡ್ಸ್. ಸೊ ಫುಲ್ ರವಿ ಅಣ್ಣ ಸುಸ್ತಾಗ್ಬಿಟ್ಟಿದ್ದಾರೆ. ಬೆಳಗ್ಗೆ 10 ಗಂಟೆಯಿಂದ ನಾವು 4 o'clock ಆಯ್ತು ನಾವು virajpet ಗೆ ಬಂದು ಸ್ಟಾಪ್ ಮಾಡೋದಕ್ಕೆ. ಸೊ ಇಲ್ಲಿ ಆಕ್ಚುಲಿ ರೋಡ್ ತುಂಬಾ ಚೆನ್ನಾಗಿದೆ, ತುಂಬಾ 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 ಚೆನ್ನಾಗಿದೆ. ಈ ನಮ್ಮ ಬೆಂಗಳೂರಿಂದ ಇಲ್ಲಿ ಮೈಸೂರು ರೋಡ್ ಬರೋರ್ಗುನೆ ನಿಜವಾಗ್ಲೂ ನನ್ಗೆ ರೋಡ್ ಅಷ್ಟೊಂದು ಇಷ್ಟ ಆಗ್ಲಿಲ್ಲ. ಅದು ಬಿಟ್ಟು ಇಲ್ಲಿಗೆ ಬರಕ್ಕೆ virajpet ಗೆ, ಮೈಸೂರಿಂದ virajpet ಗೆ ಬರಕ್ಕೆ ರೋಡ್ ತುಂಬಾ ಸ್ಮೂತ್ ಆಗಿದೆ ಗುರು. ನನ್ನನ್ನ ನಾನ್ ಗೂಗಲ್ ಮ್ಯಾಪ್ ನೋಡ್ಕೊಂಡ್ ಬಂದಿತ್ತು. ಸೊ ಗೂಗಲ್ ಮ್ಯಾಪ್ ನನ್ನ ಮೇನ್ ಹೈವೇದಲ್ಲಿ ಕರ್ಕೊಂಡ್ ಬರ್ಲಿಲ್ಲ, ಫಸ್ಟ್ ಯಾವ್ದೋ ಊರ್ ಒಳಗಡೆ ಕರ್ಕೊಂಡ್ ಬಂದು ಆಮೇಲೆ ಒಂದು ಹೈವೇ ಕಡೆಯಿಂದ ಕರ್ಕೊಂಡ್ ಬಂತು. ಸೊ ಆಕ್ಚುಲಿ ನಂಗೆ ತುಂಬಾ ಇಷ್ಟ ಆಯ್ತು ರೋಡು, ತುಂಬಾ ಸ್ಮೂತ್ ಆಗಿದೆ, ಕ್ಲೀನ್ ಆಗಿದೆ. ಸೊ ನನ್ನ ಫ್ರೆಂಡ್ ಅವರು ಇಲ್ಲೇ ಒಂದು ಮಹಿಳಾ ಸಮಾಜದಲ್ಲಿ ಮದ್ವೆ ಆಗ್ತಿರೋದು. ಸೊ ಅವ್ರಿನ್ನೂ ಅವ್ರ ಮನೆ ಬಿಟ್ಟು ಇಲ್ಲಿ ಬರ್ಲಿಲ್ಲ. ಸೊ ಅವರು ಹೇಳಿದಾರೆ ನನ್ಗೆ, ನಾನು ಅಲ್ಲಿಗೆ ಬರೋವಾಗ ನಾನು ನಿಂಗೆ ಕಾಲ್ ಮಾಡ್ತೀನಿ, ನೀನು ಬಂದ್ಬಿಡು ಅಂತ. ಸೊ ಆಗ ನಾನು ಹೋಗ್ಬಿಟ್ಟು ಅವ್ರನ್ನ ಜಾಯಿನ್ ಆಗ್ತೀನಿ. ಆಗ ಮತ್ತೆ ಇನ್ನೊಂದು ಬ್ಲಾಗ್ ಮಾಡ್ತೀನಿ ನಿಮ್ಮೆಲ್ರಿಗೂ ನೋಡ್ಲಿ ಅಂತ. ಸೊ ಫ್ಯಾಮ್, ಇದಾಗಿತ್ತು ನಮ್ಮ coorg ಸೀರೀಸ್ ನ ವ್ಲಾಗ್. ಸೊ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಸೊ ಇಷ್ಟ ಆದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಮುಲಾಜೆ ಇಲ್ದೆ ಅನ್ಲೈಕ್ ಮಾಡಿ. Jatayu vlogs Kannada YouTube channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ host Ganesh Krishna signing off.